ಸ್ನೇಹಿತರೆ ನಮಸ್ಕಾರ. ಇದನ್ನ ದುರಂತ ಅನ್ಬೇಕಾ, ಅನ್ಯಾಯ ಅನ್ಬೇಕಾ, ಅಥವಾ ಅವಘಡ ಅನ್ಬೇಕಾ, ಅಥವಾ ಆಕಸ್ಮಿಕ ಅನ್ಬೇಕಾ, ಅನುಮಾನ ಅಂತನೂ ಅನ್ಬೇಕಾ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ದೊಡ್ಡ ದುರಂತ. ಇದು ಸಾಮಾನ್ಯವಾದಂಥ ಅಗ್ನಿ ದುರಂತ ಅಲ್ಲ. ಕಣ್ಣೆದುರುಗಡೆ ಕಣ್ಣೆದುರುಗಡೆ ತಂದೆ ತಾಯಿ ಇಬ್ಬರು ಕೂಡ ಅಗ್ನಿಗೆ ಆಹುತಿ ಆಗೋದನ್ನ ಕಣ್ಣಾರೆ ನೋಡ್ತಿರುವಂಥ ಮಕ್ಕಳಿಗೆ ಏನ್ ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ. ಇಡೀ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಮನೆಯ ಒಳಗಡೆ ಇದ್ದಂಥ ಯಾವ ವಸ್ತುಗಳು ಕೂಡ ಈಗ ಬಳಸೋದಕ್ಕೆ ಯೋಗ್ಯವಾಗಿಲ್ಲ. ಇನ್ನು ಹೆತ್ತು ಹೊತ್ತು ಇಷ್ಟು ಸಮಯ ಸಾಕಿ ಸಲಹಿದಂಥ ತಂದೆ ತಾಯಿ ಕಣ್ಣೆದುರುಗಡೆ ಬೆಂಕಿಗೆ ಆಹುತಿಯಾಗಿದ್ದಾರೆ. ಅದನ್ನು ಸಹಿಸ್ಕೊಳ್ಳೋದ, ಅಥವಾ ಅವರನ್ನು ಬದುಕಿಸ್ಕೊಳ್ಳೋಕೆ ಆಗ್ಲಿಲ್ಲ ಅಂತ ಹೇಳಿ ಪರಿತಪಿಸೋದ, ಅಥವಾ ಮುಂದಿನ ಜೀವನ ಹೇಗೆ ಅಂತ ಹೇಳಿಬಿಟ್ಟು ನೋಡಿಕೊಳ್ಳೋದ? ತಂದೆಯ ಉದ್ಯಮ ಇದೇ ಸರಿ, ತಾಯಿಯ ಆದರ್ಶವೂ ಇದೇ ಸರಿ, ಆದರೆ ಬದುಕು ಅಷ್ಟು ಸುಲಭ ಅಲ್ಲ ಅಲ್ವಾ? ಇದು ಉಡುಪಿಯಲ್ಲಿ ಈಗ ಸದ್ಯಕ್ಕೆ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಬರ್ತಿರುವಂಥ ಮಾತು. ಅದು ಕೂಡ ಉಡುಪಿಯ ಪ್ರಖ್ಯಾತ ಉದ್ಯಮಿ ರಮಾನಂದ ಶೆಟ್ಟಿ ಮತ್ತು ಅವರ ಪತ್ನಿ Ashwini ಶೆಟ್ಟಿಯವರು ಈ ದುರ್ಘಟನೆಯಲ್ಲಿ, ಅಗ್ನಿ ದುರಂತದಲ್ಲಿ ಮಡಿದ ಬಗ್ಗೆ ಮತ್ತು ಮಡಿದ ನಂತರ ಈಗ ಉಡುಪಿಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾತನಾಡ್ತಿರುವಂಥ ಮಾತು. ಬಹುಶಃ ಈ ಘಟನೆ ಇದೆಯಲ್ಲ, ಇದು ಉಡುಪಿಗೆ ಸೀಮಿತವಾದಂಥ ಘಟನೆ ಅಲ್ಲ. ನಮ್ಮ ನಿಮ್ಮ ಮನೆಯಲ್ಲೂ ಕೂಡ ನಾವು ಎಚ್ಚರಿಕೆ ವಹಿಸಬೇಕಾದಂಥ ಘಟನೆ. ನಮ್ಮ ನಿಮ್ಮ ಮನೆಯಲ್ಲೂ ಕೂಡ ನಾವು ಸ್ವಲ್ಪ ಸ್ವಲ್ಪ ಯಾಮಾರಿದ್ರೂ ಕೂಡ ಏನಾಗುತ್ತೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂಥ ಸಂದೇಶವನ್ನ, ಪಾಠವನ್ನ ಕಲಿಸಬಹುದಾದಂಥ ಘಟನೆ. ರಮಾನಂದ ಶೆಟ್ಟಿ ಮತ್ತು ಈ Ashwini ಶೆಟ್ಟಿ ಅವರ ಈ ಅಕಾಲಿಕ ಮರಣ ಇದೆಯಲ್ಲ, ಅಥವಾ ದುರಂತ ಅಂತ್ಯ ಇದೆಯಲ್ಲ, ಇದು ಬಹುಶಃ ಪ್ರತಿಯೊಬ್ಬರಿಗೂ ಹೇಗೆ ಮಾದರಿ ಮತ್ತು ಒಂದು ಪಾಠ, ಅದನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಜೊತೆಗೆ ಅಲ್ಲಿ ಅನಾಥವಾದಂತಹ ಈ ಎರಡು ಮಕ್ಕಳ ಮುಂದಿನ ಜೀವನ ಹೇಗೆ, ಅದ್ರ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಆಮೇಲೆ ಒಂದಷ್ಟು ಅನುಮಾನಗಳು ಕೂಡ ಇದ್ದಾವೆ, ಆ ಅನುಮಾನಗಳ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಒಂದಷ್ಟು ಇನ್ಫಾರ್ಮೇಷನ್ಸನ್ನು ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊನ್ನೆ ರಾತ್ರಿ ಉಡುಪಿಯ ಗಾಂಧಿನಗರದ ಬಂಗಲೆಯೊಂದರಲ್ಲಿ ಸಡನ್ನಾಗಿ ಹೊತ್ತಿಕೊಂಡಂಥ ಅಗ್ನಿ ಇಡೀ ಮನೆಯನ್ನೇ ವ್ಯಾಪಿಸಿತ್ತು. ಮನೆಯ ಹೊರಗಡೆ ಸಾಕಷ್ಟು ಜನ ಸೇರಿದ್ರು. ಅಯ್ಯೋ ದೇವ್ರೆ, ಏನಾಗ್ತಿದೆ, ಆ ಮಕ್ಕಳನ್ನ ನೋಡಿಯಲ್ಲಿ, ಆ ಮಕ್ಕಳನ್ನ ಬದುಕಿಸಿ ಅಂತ ಹೇಳ್ಬಿಟ್ಟು ಕೈಕಾಲು ಹಿಡಿತಾ ಇದ್ದದನ್ನ ನಾವಲ್ಲಿ ಗಮನಿಸ್ಬೋದು. ಇನ್ನೊಂದು ಕಡೆ ಇನ್ನೊಂದಷ್ಟು ಜನರು, ಮಹಿಳೆಯರು ಎಲ್ಲರೂ ಕೂಡ ಸೇರ್ಕೊಂಡು ಅಯ್ಯೋ ಇಬ್ಬರು ಕೂಡ ಬೆಂಕಿಗೆ ಆಹುತಿ ಆಗ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಬರ್ನ್ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು, ಆಕ್ರಂದನವನ್ನ ವ್ಯಕ್ತಪಡಿಸ್ತಾ ಇದ್ರು. ಜೊತೆಗೆ ಅಲ್ಲಿ ಕಿರಿಚ್ತಾ ಇದ್ರು, ಕೂಗ್ತಾ ಇದ್ರು. ಏನು ಮಾಡಿದ್ರು ಕೂಡ ಬದುಕಿಸೋಕೆ ಅಸಾಧ್ಯವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾಕಂತ ಹೇಳಿದ್ರೆ ಅಂತಹ ಬಂಗಲೆ ಅದು, ಒಳಗಡೆ ಹೋಗೋದಕ್ಕೆ ಸಾಮಾನ್ಯ ಜನರಿಗೆ ಯಾರಿಗೂ ಕೂಡ ಅಸಾಧ್ಯ. ಅಷ್ಟು ಕ್ಲಿಷ್ಟವಾದಂತಹ ಮಾರ್ಗಗಳ ಮೂಲಕ ಕಟ್ಟಿದಂತಹ ಬಂಗಲೆ ಅದು.
ಅಷ್ಟು ದೊಡ್ಡ ಮನೆ, ಮೂರು ಅಂತಸ್ತಿನ ಮನೆ, ಮೂರು ಅಂತಸ್ತಿನ ಮನೆ ಕಂಪ್ಲೀಟಾಗಿ ಕಂಪ್ಲೀಟಾಗಿ ಈ ಬೆಂಕಿಗೆ, ಅಗ್ನಿಗೆ ಆಹುತಿ ಆಗ್ತಾ ಬಂತು. ಒಂದು ಕಡೆ ಮನೆಯ ಒಳಗಡೆ ಇರೋರನ್ನ ರಕ್ಷಣೆ ಮಾಡುವಂಥ ಸವಾಲು, ಮತ್ತೊಂದು ಕಡೆ ಮನೆಯ ಒಳಗಡೆ ಹೋಗೋದಕ್ಕೆ ಅತಿ ದೊಡ್ಡ ಚಾಲೆಂಜು. ಹೀಗೆ ಸಾವು ಬದುಕಿನ ನಡುವೆ ಒಳಗಡೆ ಹೋರಾಟವನ್ನು ಮಾಡ್ತಿದ್ರೆ, ಹೊರಗಡೆ ಒಳಗೆ ಹೋಗುವಂತಹ ಪ್ರಯತ್ನ ಮತ್ತು ಆ ಹೋರಾಟ ನಿರಂತರವಾಗಿ ಸಾಗ್ತಾ ಇತ್ತು. ರಾತ್ರಿ ಹೊತ್ತಿಕೊಂಡಂತಹ ಈ ಬೆಂಕಿ ಬೆಳಗ್ಗೆ ಆಗುವ ಹೊತ್ತಿಗೆ ಕಂಪ್ಲೀಟಾಗಿ ಒಬ್ಬರನ್ನ ಅಲ್ಲೇ ಬಲಿ ಪಡೆದು ಬಿಟ್ಟರೆ ಮತ್ತೊಬ್ಬರು ಸಾವು ಬದುಕಿನ ನಡುವೆ ಹೋರಾಟ ಮಾಡುವಂತಾಗಿತ್ತು. ಹೌದು, ಇದು ಇದೇ ರಮಾನಂದ ಶೆಟ್ಟಿಯವರ ಮನೆಯಲ್ಲಿ ನಡೆದಂಥ ಘಟನೆ. ಉಡುಪಿಯ ಗಾಂಧಿನಗರದ ಮನೆಯಲ್ಲಿ ನಡೆದಂತಹ ದುರ್ಘಟನೆ ಅಂತಲೇ ಹೇಳ್ಬೋದು. ಬಾರ್ ಅಂಡ್ ರೆಸ್ಟೋರೆಂಟ್ ಉದ್ಯಮಿಯಾಗಿರುವಂತಹ ಅಂಬಲ್ಪಾಡಿಯಲ್ಲಿ ಇರುವಂತಹ ಒಂದು ಭವ್ಯವಾದಂತಹ ಅರಮನೆಯಲ್ಲಿ ಇಂಥದ್ದೊಂದು ಘಟನೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ. ಮೊದಲಿಗೆ ಇದು ಎ ಸಿ ಬಸ್ಟ್ ಆಗಿದ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಂದ್ಕೊಂಡ್ರು. ನಂತರ ಇದು ಶಾರ್ಟ್ ಸರ್ಕ್ಯೂಟ್ನಿಂದ ಆದಂತಹ ಅಗ್ನಿ ಅವಘಡ ಅನ್ನೋದು ಗೊತ್ತಾಗಿದೆ. ಸದ್ಯಕ್ಕೆ ಇದ್ರ ಬಗ್ಗೆ ಇನ್ನೂ ಕೂಡ ತನಿಖೆ ನಡಿಬೇಕಾಗಿದೆ. ಈಗ ಘಟನೆ ಏನಾಗಿದೆ, ಏನಾಯಿತು ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ, ಅಂಬಲ್ಪಾಡಿಯಲ್ಲಿ ಶೆಟ್ಟಿ ಲಂಚ್ ಹೋಮ್ನ ನಡೆಸ್ತಾ ಇದ್ದಂತಹ ರಮಾನಂದ ಶೆಟ್ಟಿಯವರು ಅವರ ಪತ್ನಿ Ashwini ಶೆಟ್ಟಿ ಮತ್ತು ಇಬ್ಬರು ಮಕ್ಕಳ ಜೊತೆಗೆ ಈ ಅಂಬಲ್ಪಾಡಿಯ ಮನೆಯಲ್ಲಿ ವಾಸವಾಗಿರ್ತಾರೆ. ಸಹಜವಾಗಿ ಪ್ರತಿನಿತ್ಯದಂತೆ ಅವತ್ತು ಕೂಡ ಉದ್ಯಮವೆಲ್ಲ ಕೂಡ ಕ್ಲೋಸ್ ಆದಮೇಲೆ, ಅಂದರೆ ಬಾಗಿಲು ಹಾಕಿದ್ಮೇಲೆ, ಅವತ್ತಿನ ಬಿಸ್ನೆಸ್ ಮುಗಿದ ಮೇಲೆ ಮನೆಗೆ ಹೋಗಿ ಊಟ ಮಾಡಿ ಮಲಗಿರ್ತಾರೆ. ಮಲಗಿ ಇನ್ನೇನು ಸ್ವಲ್ಪ ಹೊತ್ತಾಗಿರುತ್ತೆ. ಸ್ವಲ್ಪ ಹೊತ್ತು ಆಗೋಷ್ಟೊತ್ತಿಗೆ ಮನೆಯ ಒಂದು ಮೂಲೆಯಿಂದ ನಿಧಾನವಾಗಿ ಬೆಂಕಿಯ ಆ ಕೆನ್ನಾಲಿಗೆ ಆವರಿಸಿಕೊಳ್ಳೋದಕ್ಕೆ ಶುರು ಮಾಡುತ್ತೆ. ನಿಧಾನವಾಗಿ ಆವರಿಸ್ಕೊಳ್ತಾ ಕೊಳ್ತಾ ಕೊಳ್ತಾ ಇಡೀ ಮನೆಯನ್ನೇ ಇದು ವ್ಯಾಪಿಸುತ್ತೆ. ಈ ಮನೆಯನ್ನು ವ್ಯಾಪಿಸಿದಂಥ ಸಂದರ್ಭದಲ್ಲಿ, ಅಂದರೆ ಇದು ಬಹುಶಃ ಭಾರಿ ನಟ್ಟ ನಡು ರಾತ್ರಿನೂ ಅಲ್ಲ, ಭಾರಿ ಬೆಳಗ್ಗೆನೂ ಕೂಡ ಅಲ್ಲ, ಸುಮಾರೊಂದು ಐದು ಐದೂವರೆ ಸುಮಾರಿಗೆ ದಟ್ಟ ಹೊಗೆ ಇಡೀ ಮನೆಯನ್ನು ಆವರಿಸಿಕೊಳ್ಳುತ್ತದೆ. ತಕ್ಷಣಕ್ಕೆ ಅಕ್ಕಪಕ್ಕದವರು ಕೂಡ ಇದನ್ನು ಗಮನಿಸ್ತಾರೆ. ಯಾಕಂತ ಹೇಳಿದ್ರೆ ಐದು ಐದೂವರೆ ಅಂದರೆ ವಾಕಿಂಗಿಗೆಲ್ಲ ಎದ್ದಿರ್ತಾರಲ್ಲ, ಅವರು ಇದನ್ನು ಗಮನಿಸ್ತಾರೆ. ಆಮೇಲೆ ಎಲ್ಲೋ ಇಷ್ಟು ಹೊಗೆಯ ಸ್ಮೆಲ್ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಅನುಮಾನನೂ ಕೂಡ ಬರುತ್ತೆ. ಇಮಿಡಿಯೇಟ್ಲಿ ಅಲರ್ಟ್ ಆದವರು ಬಂದು ನೋಡ್ತಾರೆ, ಏನು ಬೆಂಕಿ ಒಳಗಡೆಯಿಂದ ಹೊತ್ತಿ ಉರಿತಿದೆ, ಹೊಗೆ ವ್ಯಾಪಿಸ್ತಿದೆ, ಏನು ಮಾಡಬೇಕು ಅಂತೇಳಿ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಫೈರ್ ಸ್ಟೇಷನ್ ಅವರಿಗೆ ಫೋನ್ ಮಾಡ್ತಾರೆ. ಹರಸಾಹಸದಿಂದ ನಿರಂತರವಾದಂಥ ಪ್ರಯತ್ನವನ್ನು ಮಾಡ್ತಾರೆ. ಏನೇ ಮಾಡಿದ್ರೂ ಕೂಡ ಈ ಫರ್ನಿಚರ್ಡ್ ಹೋಮ್ ಆಗಿರೋದ್ರಿಂದ ಮತ್ತು ಮೋಸ್ಟ್ ಆಫ್ the ಫರ್ನಿಚರ್ಗಳು ಎಲ್ಲದೂ ಕೂಡ ಮರದ್ದೇ ಆಗಿರೋದ್ರಿಂದ ಭಾರಿ ಬೇಗ ಬೆಂಕಿ ಹೊತ್ತಿಕೊಳ್ಳುತ್ತೆ, ವ್ಯಾಪಿಸ್ಬಿಡುತ್ತೆ. ಆಮೇಲೆ ಮನೆಯ ಒಳಗಡೆ ಇದ್ದಂಥ ವಸ್ತುಗಳಿಗೆ one by one one by one ಅಂತ ಹೇಳ್ಬಿಟ್ಟು ಬೆಂಕಿ ಆವರಿಸಿಕೊಳ್ತಾ ಹೋಗ್ತದೆ. ಹೋಗ್ತಾ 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 ಎಲ್ಲ ಕಡೆಯೂ ಕೂಡ ಲಾಕ್ ಆಗಿ ಬಿಡ್ತಾರೆ. ಬೆಡ್ರೂಮ್ನಲ್ಲಿದ್ದಂತಹ ಇವರು ಯಾರು, ಈ ಗಂಡ ಹೆಂಡತಿ ಇಬ್ಬರು ಕೂಡ ಅಲ್ಲೇ ಲಾಕ್ ಆಗಿ ಬಿಡ್ತಾರೆ. ಇಬ್ಬರಿಗೂ ಕೂಡ ಹೊರಗಡೆ ಬರೋದಕ್ಕೆ ಸಹ ಆಗೋದೇ ಇಲ್ಲ. ಸಿಕ್ಕಾಪಟ್ಟೆ ಹರಸಾಹಸನ ಪಡ್ತಾರೆ, ಆಗೋದಿಲ್ಲ. ಇನ್ನು ಈ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಅಲ್ಲಿ ರಕ್ಷಣೆಗೆ ಹೋದಂಥ ಸ್ಥಳೀಯರು ಅವರನ್ನು ಹೊರಗಡೆ ಕರ್ಕೊಂಡ್ಬರ್ಬೇಕು ಅಂತ ಹೇಳ್ಬಿಟ್ಟು ಶತಪ್ರಯತ್ನವನ್ನು ಮಾಡ್ತಾರೆ. ಬಟ್ ಸಾಧ್ಯ ಆಗೋದೇ ಇಲ್ಲ. ಈ ಬೆಂಕಿಯನ್ನು ನಂದಿಸಿ ಬಾಗಿಲು ಒಡೆದು ಒಳ ಹೋಗೋದ್ರೊಳಗಡೆ ಒಂದು ಬೆಡ್ರೂಮ್ನಲ್ಲಿ ಇದ್ದಂತಹ ಇವರಿಬ್ಬರು ಕೂಡ, ಯಾರು ಗಂಡ ಹೆಂಡತಿ ಅವರಿಬ್ಬರು ಕೂಡ ಅಲ್ಲೇ ಆಲ್ಮೋಸ್ಟ್ ಆಲ್ ಆಲ್ಮೋಸ್ಟ್ ಆಲು ಸುಟ್ಟೋಗಿರ್ತಾರೆ. ಇನ್ನೊಂದು ಕಡೆ ಮಕ್ಕಳು, ಈ ಮಕ್ಕಳಿಬ್ಬರು ಕೂಡ ಹೊರಗಡೆ ಬರೋಕ್ಕಾಗಲಿಲ್ಲ, ಒದ್ದಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಹೇಗೋ ಮಕ್ಕಳನ್ನು ಹೊರಗಡೆ ಕರ್ಕೊಂಬರ್ತಾರೆ. ಬಟ್ಟು ಅಲ್ಲಿ ದಂಪತಿ ಏನಾಗುತ್ತೆ, ಹೊಗೆಯಿಂದ ಉಸಿರುಗಟ್ಟಿ ಅರೆಪ್ರಜ್ಞಾವಸ್ಥೆಯಲ್ಲಿ ಇರ್ತಾರೆ. ಅವರನ್ನು ತಕ್ಷಣ ಮಣಿಪಾಲ್ನ ಕೆ ಎಮ್ ಸಿ ಆಸ್ಪತ್ರೆಗೆ ರವಾನಿಸ್ತಾರೆ. ಆದರೆ ರಮಾನಂದ ಶೆಟ್ಟಿಯವರು ದಾರಿ ಮಧ್ಯೆ ಕೊನೆ ಉಸಿರನ್ನು ಎಳೆದರೆ ಅಶ್ವಿನಿ I C ಯುನಲ್ಲಿ ಇರ್ತಾರೆ. ನಿರಂತರವಾದಂತಹ ಚಿಕಿತ್ಸೆಯನ್ನು ಕೊಡ್ತಾರೆ. ಸುಮಾರೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಗಂಟೆಗಳ ಕಾಲ ಚಿಕಿತ್ಸೆಯನ್ನು ಕೊಡ್ತಾರೆ. ಬಟ್ ಆದರೆ ಪ್ರಯೋಜನ ಆಗೋದಿಲ್ಲ. ಬೆಂಕಿಯ ಕೆನ್ನಾಲಿಗೆಗೆ ಆಲ್ರೆಡಿ ಅವರ ಮೆದುಳು ಹಾಗೂ ಶ್ವಾಸಕೋಶ ಬ್ಲಾಕ್ ಆಗಿತ್ತು. ಕೊನೆಗೆ ಸೋಮವಾರ ಸಂಜೆ ಅವರು ಕೂಡ ಉಸಿರನ್ನು ನಿಲ್ಲಿಸ್ಬಿಡ್ತಾರೆ. ಕೊನೆಗೆ ಸಣ್ಣ ಪುಟ್ಟ ಗಾಯಗಳಿಂದ ಪ್ರಾಣಾಪಾಯದಿಂದ ಇಬ್ಬರು ಮಕ್ಕಳು ಮಾತ್ರ ಪಾರಾಗಿದ್ದಾರೆ ಅನ್ನುವಂತಹ ಒಂದು ನೆಮ್ಮದಿಯ ಸುದ್ದಿಯನ್ನು ಬಂತು. ಆದರೆ ಆ ಮಕ್ಕಳಿಗೆ ಇದು ನೆಮ್ಮದಿಯ ವಿಚಾರ ಅಲ್ವೇ ಅಲ್ಲ. ಇದು ಮುಂಚೆ ಅವರ ಜೀವನ ಹೇಗೆ ಅನ್ನುವಂಥ ಚಿಂತೆ ಶುರುವಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಈಗ ಮೊದಲಿಗೆ ಆ ಮಕ್ಕಳ ಪರಿಸ್ಥಿತಿಯ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಆ ಪುಟ್ಟ ಪುಟ್ಟ ಎರಡು ಮಕ್ಕಳು ಇನ್ನೂ ಕೂಡ ಓದ್ತಾ ಇದ್ದಾವೆ. ಆ ಮಕ್ಕಳ ಮುಂದಿನ ಜೀವನ ಹೇಗೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಆಗಿರುವಂತಹ ಅಂಶುಲ ಶೆಟ್ಟಿ ಹಾಗೂ ಎಂಟನೇ ತರಗತಿ ವಿದ್ಯಾರ್ಥಿ ಅಭಿಕ್ ಶೆಟ್ಟಿ ಇಬ್ಬರೂ ಕೂಡ ಇದೇ ಮನೆಯಲ್ಲಿ ಜೊತೆಗೆ ಇರ್ತಾರೆ. ಈ Ashwini SHETTY ಬಗ್ಗೆ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿದೆ. ಅವರು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋದ್ರಲ್ಲಿ ತುಂಬ ಪಾಪ್ಯುಲರ್ ಆಗಿದ್ದರು. ಅದರಲ್ಲೂ ಕೂಡ ಸುಮಾರು ಒಂದು ಒಂದು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸನ್ನು ಹೊಂದಿದ್ದಾರೆ. ಅಷ್ಟು ಮಾತ್ರವಲ್ಲ, ಅವರು ಕೊಡ್ತಾ ಇದ್ದಂತಹ ಅಥವಾ ಮಾಡ್ತಾ ಇದ್ದಂಥ ರೀಲ್ಸು ಯಾವುದೋ ಬೇರೆ ಶೋಕಿಯ ರೀಲ್ಸ್ ಥರ ಇರಲಿಲ್ಲ. ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇರುವಂತಹ ಸಂಸ್ಕಾರಗಳ ಬಗ್ಗೆ, ಜೊತೆಗೆ ಏನು ಮಾಡಬೇಕು ಏನು ಮಾಡಬಾರ್ದು, ಆಮೇಲೆ ಒಂದಷ್ಟು ವೈಜ್ಞಾನಿಕವಾಗಿ ಇರುವಂತಹ ಒಂದೊಂದು ನಾವು ಪದ್ಧತಿಗಳು ಅಂತೇಳಿ ಏನು ಹೇಳ್ತೀವಲ್ಲ, ಅದರ ಹಿಂದೆ ಇರುವಂಥ ವೈಜ್ಞಾನಿಕ ಕಾರಣಗಳ ಬಗ್ಗೆ ಅಥವಾ ಗಾದೆ ಮಾತುಗಳ ಬಗ್ಗೆ, ಆಮೇಲೆ ಮಕ್ಕಳು ತಪ್ಪು ಮಾಡಿದಾಗ ಹೇಗೆ ತಿದ್ದಬೇಕು, ಇವೆಲ್ಲವನ್ನು ಕೂಡ ಒಂದು ಅರ್ಥಗರ್ಭಿತವಾದಂಥ ರೀಲ್ಸ್ ಮೂಲಕ ಹೇಳಿಕೊಡ್ತಾ ಇದ್ರು, ಮಾಡಿ ತೋರಿಸ್ತಾ ಇದ್ರು. ಇದು ಏನಾಗ್ತಿತ್ತು, ಜನರನ್ನು ಹೆಚ್ಚು ಗಮನವನ್ನು ಸೆಳೀತಾ ಇತ್ತು. ಜೊತೆಗೆ ಈ ಅಶ್ವಿನಿ ಶೆಟ್ಟಿಯವರು ಬಿ ಜೆ ಪಿಯ ಆ್ಯಕ್ಟಿವ್ ಮೆಂಬರ್ ಕೂಡ ಹೌದು, ಮಹಿಳಾ ಮೋರ್ಚಾದ ಅಧ್ಯಕ್ಷರು ಕೂಡ ಆಗಿದ್ರು ಇವರು. ಹೀಗಾಗಿ ಸಾಕಷ್ಟು ಜನರಿಗೆ ಇವರು ಚಿರಪರಿಚಿತರು. ಇನ್ನು ಶೆಟ್ಟಿ ಲಂಚ್ ಹೋಮ್ ಅಂತ ಹೇಳಿದ್ರೆ ಅಂಬಲ್ಪಾಡಿ ಭಾಗದಲ್ಲಿ ಮತ್ತು ಉಡುಪಿ ಭಾಗದಲ್ಲಿ ತುಂಬ ಪಾಪ್ಯುಲರ್. ಹೀಗಾಗಿ ರಮಾನಂದ ಶೆಟ್ಟಿ ಅವರು ಕೂಡ ತುಂಬ ಪಾಪ್ಯುಲರ್. ಬಟ್ ಇವರ ಮಕ್ಕಳು ಇವತ್ತು ಅನಾಥರಾಗಿದ್ದಾರೆ. ಕಾರಣ, ತಂದೆ ಮಾಡಿದಂಥ ಬಿಸ್ನೆಸ್ ಇರ್ಬೋದು, ತಾಯಿ ಹೇಳಿಕೊಟ್ಟಂತಹ ಬದುಕಿನ ಮೌಲ್ಯಗಳಿರ್ಬೋದು. ಬದುಕು ಸಾಗಿಸೋದು ಅಷ್ಟು ಸುಲಭ ಅಲ್ಲ. ಇನ್ನು ಈ ಮನೆ ಕಂಪ್ಲೀಟಾಗಿ ಬರ್ನಾಗಿದೆ. ಇರೋದಕ್ಕೆ ಮನೆ ಬಿಟ್ಟರೆ ಮನೆ ಒಳಗಡೆ ಬಹುಶಃ ಬಹುತೇಕ ವಸ್ತುಗಳು ಬಳಕೆಗೆ ಯೋಗ್ಯವಾಗಿಲ್ಲ. ಮತ್ತೆ ಅದನ್ನು ಸರಿದಾರಿಗೆ ತರಬೇಕು, ಜೀವನವನ್ನು ಮತ್ತೆ ಹಳಿಗೆ ತರ್ಕೊಳ್ಬೇಕು. ಇಂತಹದೊಂದು ಸವಾಲು ಆ ಪುಟ್ಟ ಪುಟ್ಟ ಮಕ್ಕಳಿಗೆ ಈಗಲೇ ಎದುರಾಗಿದೆ. ಇನ್ನು ಕಣ್ಣೆದುರುಗಡೆ ತನ್ನ ತಂದೆ ತಾಯಿ ಇಬ್ಬರು ಕೂಡ ಆ ರೀತಿಯಾದಂತಹ ಬೆಂಕಿಯ ಕೆನ್ನಾಲಿಗೆಗೆ ಆಹುತಿಯಾಗಿದ್ದನ್ನು ನೋಡಿದ ಬಳಿಕ ಅವರ ಮನಸ್ಥಿತಿ ಎಷ್ಟು ವಿಚಲಿತ ಆಗಿರ್ಬೋದು, ಅವರು ಎಷ್ಟು ಮಾನಸಿಕವಾಗಿ ಕುಗ್ಗಿ ಹೋಗಿರಬಹುದು ಅನ್ನೋದನ್ನು ಇವು ಆಲೋಚನೆ ಮಾಡಿ.
ಇನ್ನು ಒಂದಂತೂ ಗಮನಿಸಬೇಕು ಸ್ನೇಹಿತರೆ, ಇಷ್ಟು ದೊಡ್ಡ ಅರಮನೆ, ಇಷ್ಟು ದೊಡ್ಡ ಅರಮನೆಯಲ್ಲಿ ಈ ರೀತಿ ಬೆಂಕಿಯ ಕೆನ್ನಾಲಿಗೆ ಒಮ್ಮೆಲೆ ಆವರಿಸಿಕೊಳ್ಳುತ್ತೆ ಅಂತ ಹೇಳಿದ್ರೆ ಅನುಮಾನಗಳು ಕೂಡ ಮೂಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಮನೆಯಲ್ಲಿ ವೆಂಟಿಲೇಷನ್ ವ್ಯವಸ್ಥೆ ಸರಿಯಾಗಿರಲಿಲ್ವಾ? ಒಂದು ವೇಳೆ ಬೆಂಕಿಯ ಕೆನ್ನಾಲಿಗೆ ಆವರಿಸಿಕೊಳ್ಳುತ್ತೆ ಅಂತಲೇ ಇಟ್ಕೊಳ್ಳೋಣ, ಇಮಿಡಿಯೇಟ್ಲಿ ಹೊರಗಡೆ ಹೋಗಿ ಹೋಗೋದಕ್ಕೆ ಯಾವುದೇ ಅವಕಾಶವೇ ಇರಲಿಲ್ಲ. ಆಮೇಲೆ ಇಡೀ ಮನೆ ಮರದ ಫರ್ನಿಚರ್ಗಳೇ ಹೆಚ್ಚಾಗಿರೋದ್ರಿಂದ, ಅಂದರೆ ಇಂಟೀರಿಯರ್ ವರ್ಕ್ ಆಲ್ಮೋಸ್ಟ್ ಆಲ್ ಎಲ್ಲದೂ ಕೂಡ ಮರದಿಂದ ಮಾಡಿರೋದ್ರಿಂದ ಬೆಂಕಿಯ ಕೆನ್ನಲ್ಲಿಗೆ ಬಹುಬೇಗ ಆರಿಸೋದಕ್ಕೆ ಸುಲಭ ಆಯಿತಾ. ಇನ್ನು ಹತ್ತಿ, ಹತ್ತಿಯ ಬೆಡ್ಗಳು ಅದು ಇದು ಇರೋದ್ರಿಂದ ಸಹಜವಾಗಿ ಇದು ಬೆಂಕಿಯನ್ನು ಇನ್ನಷ್ಟು ಹೆಚ್ಚಾಗುವಂತೆ ಮಾಡ್ತು ಅನ್ನೋದು ಇಲ್ಲಿ ಅಗ್ನಿಶಾಮಕ ಸಿಬ್ಬಂದಿಯ ಅಭಿಪ್ರಾಯ. ಬಟ್ಟು ಇಲ್ಲಿ ನಿಜವಾಗ್ಲೂ ಕೂಡ ಎ ಸಿ ಬಸ್ನಿಂದ ಈಗ ಆಯಿತೋ ಅಥವಾ ಶಾರ್ಟ್ ಸರ್ಕ್ಯೂಟ್ನಿಂದ ಆಯಿತೋ ಅದು ಇನ್ನೊಂದು ಭಾಗ. ದುರಂತ ಅಂತೂ ನಡೀತಲ್ವಾ, ಆ ದುರಂತದ ಹೊಣೆಯನ್ನು ಹೊರಬೇಕಾದವರು ಯಾರು ಅನ್ನೋದು ಈಗಿರುವಂಥ ಪ್ರಶ್ನೆ. ಹಾಗೆಯೇ ಆ ಮಕ್ಕಳ ಮುಂದಿನ ಜೀವನ ಹೇಗೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಬಟ್ ಇಂಥದ್ದೊಂದು ದುರಂತ ಎಲ್ಲೂ ಕೂಡ ನಡಿಬಾರ್ದು, ಯಾರ ಜೀವನದಲ್ಲೂ ಕೂಡ ಇಂತಹ ದುರ್ಘಟನೆಗಳು ನಡಿಬಾರ್ದು ಅನ್ನೋದನ್ನು ಆ ಪುಟ್ಟ ಪುಟ್ಟ ಮಕ್ಕಳನ್ನು ನೋಡಿದಾಗ ನಮಗೆ ಅನಿಸದೇ ಇರೋದು. ಆ ದೇವರು ಅವರಿಗೆ ಬದುಕುವಂಥ ಶಕ್ತಿಯನ್ನು ಕೊಡಲಿ ಅನ್ನೋದು ಎಲ್ಲರ ಆಶಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಉಡುಪಿಯ ಈ ದುರ್ಘಟನೆಯ ಬಗ್ಗೆ? ರಾತ್ರಿ ಮಲಗಿದ್ದಂಥ ದಂಪತಿ ಬೆಳಗೆದ್ದು ನೋಡುವಾಗ ಬದುಕೇ ಇಲ್ಲ ಅನ್ನೋದನ್ನು ನೋಡಿದಾಗ ನಿಮ್ಗೇನು ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.